ಸಿನಿಮಾ ರಿಲೀಸ್ ಆದಮೇಲೆ ಒಂದ್ಸಲ, ಮತ್ತು ಬೊಂಬೆ ಹಾಡು ಅವ್ರು ಕೇಳಿದ್ಮೇಲೆ ಒಂದ್ಸಲ, ಮತ್ತು ಅಂದರೆ ಅವರು ಪ್ರತಿ ಸತಿ ನಾನು ಮೀಟ್ ಮಾಡಿದಾಗ ಹಗ್ ಮಾ ಹಗ್ ಮಾಡೋರು. ಅದ್ರಲ್ಲಿ ನನಗೆ ತುಂಬ ಅಂದರೆ ತುಂಬ ಟಚ್ ಆಗೋದು ಅವರು ಪಿಕ್ಚರ್ ರಿಲೀಸ್ ಆದಮೇಲೆ. ಅವಾಗ ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ ಹುಷಾರಿರಲಿಲ್ಲ ರಾಜ್ಕುಮಾರ ಸಿನಿಮಾ ರಿಲೀಸ್ ಆದಾಗ. ಅವ್ರಿಗೆ ಅದು ನೋವಿತ್ತು, ತಾಯಿ ಹುಷಾರಿಲ್ಲ, ಸಿನಿಮಾ ನೋಡೋಕ್ಕಾಗಿಲ್ಲ ಅನ್ನೋ ಒಂದು ನೋವಿತ್ತು. ಜೊತೆಗೆ ಈ ಸಿನಿಮಾ ಅಪ್ಪಾಜಿ ಹೆಸರಲ್ಲಿ ಇಷ್ಟು ದೊಡ್ಡದಾಗಿದೆ, ಮತ್ತು ಕಲೆಕ್ಷನು ರೆಕಾರ್ಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪ್ರೀತಿ ಮತ್ತು ವಿಶ್ವಾಸ, ಗೌರವ ಸಿಕ್ಕಿರೋದ್ರ ಬಗ್ಗೆ ತುಂಬ ಖುಷಿ ಪಡೋರು ಅವರು. ಅದು ಆ ಸಮಯದಲ್ಲಿ ಅವರು ಒಂದ್ಸಲಿ ಅದನ್ನು ಹಗ್ ಮಾಡಿದ ರೀತಿ ಮತ್ತು ಆ ಒಂದು ಕಾನ್ಫಿಡೆನ್ಸ್ ಇದೆ ಗೊತ್ತಾ ಅವ್ರು ತಪ್ಕೊಂಡಾಗ, ಮತ್ತು ಆ ನಿಷ್ಕಲ್ಮಶವಾದಂಥ ಒಂದು ಎನರ್ಜಿ ವೈಬು, ಪ್ರಾಬ್ಲಿ ಅದು ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಗೊತ್ತು ಅವ್ರು ಯಾವ ಥರ ಒಂದು ವ್ಯಕ್ತಿನ ಅಪ್ಕೋತಾ ಇದ್ರು ಅಂತ. ಸೊ ಈ ಹಾಡಲ್ಲಿ ನೀವು ಹೇಳ್ದಂಗೆ ಆ ಅಪ್ಪುಗೆ ಅನ್ನೋ ಪದದಲ್ಲಿ ಅವ್ರು ಸದಾ ಜೀವಂತವಾಗಿರ್ತಾರೆ. ಆ ಗುರು ಹೇಳ್ದಂಗೆ ಅವ್ರು ನಮ್ಮ ಜೊತೆನೇ ಇದ್ದಾರೆ, ಮನಸ್ಸಲ್ಲೇ ಇದ್ದಾರೆ. ಮತ್ತು ನೀವುಗಳು ಮಾಧ್ಯಮ ಅವ್ರನ್ನ ಜೀವಂತವಾಗಿ ಇಟ್ಕೊಂಡಿದ್ದೀರಾ, ಈ ಅವರ ಒಂದು ಜೀವ ಕಳೆ ಹಾಗೆ ಉಳಿಸಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನಿಮ್ಮೆಲ್ರಿಗೂ ನಾನು ಕೃತಜ್ಞತೆ ಹೇಳಲೇಬೇಕು. ಅವರ ಒಬ್ಬ ಅಭಿಮಾನಿಯಾಗಿ ಅವ್ರನ್ನ ನೀವೆಲ್ಲರೂ ಜೀವಂತವಾಗಿ ಇಟ್ಟಿದ್ದೀರಾ. ನಿಮ್ಮ ಥರನೇ ನಾನು ಸಾಧ್ಯವಾದಷ್ಟು ಆ ಒಂದು ಎಮೋಷನ್ನು, ಆ ಫೀಲ್ನ ಜೀವಂತವಾಗಿಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಸರಿ.